Welcome back to my channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ಎಣಿಸ್ಕೊಳ್ಬೋದು ಇವಳೇನು ಇವತ್ತು ಕನ್ನಡ ಮಾತಾಡ್ತಿದ್ದಾಳೆ ಅಂತ. ಅಂದರೆ ನಮ್ಮ ಉಡುಪಿ ಈಚೆ ಮ್ಯಾಂಗ್ಳೂರ್ ಸೈಡೆಲ್ಲ ಕನ್ನಡ ತುಳುವಲ್ಲೇ ಮಾತಾಡ್ತಾರೆ. ಹಾಗಾಗಿ ಔಟ್ ಸೈಡಿಗೆ ಅವರಿಗೆಲ್ಲ ತುಳು ಬರೋದಿಲ್ಲ. ಹಾಗಾಗಿ ಹೆಚ್ಚಿನ ನಮ್ಮ ಫ್ಯಾಮಿಲಿ ಮೆಂಬರ್ಸ್, ನನ್ನ ಫ್ರೆಂಡೆಲ್ಲ ಹೇಳಿದರು, ನೀನು ಕನ್ನಡದಲ್ಲೇ ಮಾತಾಡೋದಲ್ಲೇ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ. ನನ್ನ ಸಣ್ಣ ಮಗಳಿಗೆ ಇವತ್ತು ಅಂಗನವಾಡಿಯಲ್ಲಿ ಮಿಲ್ಕ್ ಪೌಡರ್ ಕೊಟ್ಟಿದ್ದಾರೆ. ಹಾಗಾಗಿ ಅದನ್ನು ಯಾಕೆ ವೇಸ್ಟ್ ಮಾಡೋದಂತ, ಅದರಲ್ಲಿ ಚಹಾ ಕಾಫಿ ಹಾಕಿ ಅದೆಲ್ಲ ಮಾಡಲಿಕ್ಕೆ ಮಾಡೋದಿಲ್ಲ ನಾವು. ಹಾಗಾಗಿ ಅದರಿಂದ ಒಂದು ಪೇಡ ಮಾಡುವ ಅಂತ ಇವತ್ತು ರೆಡಿಯಾಗಿದ್ದೇನೆ. ಬನ್ನಿ ಹೇಗೆ ಮಾಡೋದಂತ ನೋಡೋಣ.
ಒಂದು ಸಣ್ಣ ಪಾನ್ ತಗೊಂಡಿದ್ದೇನೆ, ಅದಕ್ಕೆ 3 ಟೀ ಸ್ಪೂನಷ್ಟು ತುಪ್ಪ ಹಾಕಿದ್ದೇನೆ. ನೀವು ಬೇಕಾದರೆ ಜಾಸ್ತಿ ಕೂಡ ಹಾಕ್ಬೋದು. ನಾನು ಇಲ್ಲಿ 3 ಟೀ ಸ್ಪೂನ್ ತುಪ್ಪ. ಅದು ಸ್ವಲ್ಪ ಬಿಸಿಯಾದ ನಂತರ ಅದಕ್ಕೆ ಬಾದಾಮಿ, ಒಂದು 7-8 ಬಾದಾಮಿ ತಗೊಂಡಿದ್ದೇನೆ. ನೀವು ಬಾದಾಮಿಯ ಬದಲು ಗೋಡಂಬಿ ಕೂಡ ಹಾಕ್ಬೋದು. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಅದು ಬಿಸಿಯಾದ ನಂತರ ಅದಕ್ಕೆ 1 ಕಪ್ಪು ಹಸಿ ಹಾಲು, ಹಾಲು ಕರೆಕ್ಟಾಗಿ ಕುದಿ ಬರಬೇಕು. ಹಾಲು ಕುದಿಲಿಕ್ಕೆ ಸ್ಟಾರ್ಟ್ ಆಯಿತು. ಆವಾಗ ಅದಕ್ಕೆ ಅದೇ ಕಪ್ಪಿನಲ್ಲಿ 2 ಕಪ್ millk powder ಹಾಕಿ. ಒಮ್ಮೆಲೆ ಹಾಕಬೇಡಿ, ನಿಧಾನವಾಗಿ ಸ್ವಲ್ಪ ಸ್ವಲ್ಪ ಹಾಕಿ ಅದನ್ನು ಕಲಡಿಸಿ. 2 ಕಪ್ಪು ಹಾಲಿನ ಪುಡಿಯನ್ನು ಮಿಕ್ಸ್ ಮಾಡ್ಕೊಂಡಿದ್ದೇವೆ. ಇದು ತಳ ಹತ್ತಬಾರ್ದು, ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆನಂತರ ಅದಕ್ಕೆ 1 ಕಪ್ಪು ಶುಗರ್ ಹಾಕ್ಕೊಳ್ಳಿ, ಸಕ್ಕರೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ.
5 ನಿಮಿಷ ಕರೆಕ್ಟಾಗಿ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲದೆ ತಳ ಹತ್ತುವ ಚಾನ್ಸ್ ಇದೆ. ಇದಕ್ಕೆ 1 ಟೀ ಸ್ಪೂನಷ್ಟು ಏಲಕ್ಕಿ ಹಾಕಿದ್ದೇನೆ, ಏಲಕ್ಕಿ ಪುಡಿ. ಅದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಹೀಗೆ ತಳ ಬಿಡಬೇಕು, ಆವಾಗ ಕರೆಕ್ಟಾಗಿ ಆಗಿದೆ ಅಂತ ಅರ್ಥ. ಒಂದು ಪ್ಲೇಟ್ ತಗೊಂಡು ಆ ಪ್ಲೇಟಿಗೆ ಎಲ್ಲವನ್ನು ಹಾಕಿ ಅದನ್ನು ಕರೆಕ್ಟಾಗಿ ಹರಡಿ. ನಂತರ ತಣ್ಣಗಾದ ನಂತರ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಮಾಡ್ಕೊಳ್ಬೋದು. ಕೈಗೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆಯನ್ನು ಹಾಕಿ ಉಂಡೆಗಳನ್ನು ಮಾಡಿ. ಈ ಥರ ಮಧ್ಯದಲ್ಲಿ ದ್ರಾಕ್ಷಿ, ಗೋಡಂಬಿ ಯಾವುದು ಬೇಕಾದರೂ ಇಡ್ಬೋದು. ಈಗೆಲ್ಲ ಈ ಸ್ವೀಟ್ ಇಷ್ಟ ಆಗಿದೆಯಾ? ಇವತ್ತೇ ಟ್ರೈ ಮಾಡಿ. Thank you for watching. Bye.